ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಮೂರು ತಿಂಗಳ ಮಲ್ಲಿಗೆಯ ಗಿಡ ಹೇಗಿದೆ, ಹಾಗೆಯೇ ಅದರ ಆರೈಕೆ ಹೇಗೆ ಮಾಡ್ತೇನೆ, ಹಾಗೆಯೇ ಅದರಲ್ಲಿ ಎಷ್ಟು ಹೂವಾಗ್ತದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಈ ಗಿಡಗಳಿಗೆ ಎರಡು ತಿಂಗಳು ಕಂಪ್ಲೀಟ್ ಆಯಿತು, ಇವಾಗ ಮೂರು ತಿಂಗಳು. ಎರಡು ತಿಂಗಳ ಮಲ್ಲಿಗೆ ಗಿಡ ಹೇಗಿದೆ, ಅದರ ಆರೈಕೆ ಯಾವ ರೀತಿ ಮಾಡಿದ್ದೇನೆ ಎಂಬುದು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಹಾಗೆಯೇ ಅದಕ್ಕೆ ಹಾಕುವಂತಹ ಗೊಬ್ಬರವನ್ನು ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಸ್ನೇಹಿತರೆ ನೋಡಿ, ನಾನು ಆ ಗೊಬ್ಬರ ಹಾಕಿದ ನಂತರ ನನ್ನ ಗಿಡ ತುಂಬ ಚೆನ್ನಾಗಿ ಬೆಳೆದು ಬಂದಿದೆ. ನೋಡಿ, ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ಹೊಸ ಚಿಗುರು ಬಂದು ಆ ಚಿಗುರಲ್ಲಿ ಮೊಗ್ಗು ಇಟ್ಟಿದೆ. ನೋಡಿ, ಇಷ್ಟು ಸಣ್ಣ ಗಿಡದಲ್ಲಿ ಗಿಡ ತುಂಬ ಮೊಗ್ಗು ಕಾಣ್ತಾ ಉಂಟು. ಸಣ್ಣ ಗಿಡ ಆದರೂ ಪರವಾಗಿಲ್ಲ, ಆದರೆ ನಾನು ಇವಾಗ ಇದರಲ್ಲಿ ಹೂವನ್ನು ತೆಗೀತಾ ಇಲ್ಲ, ಸ್ವಲ್ಪ ಮೊಗ್ಗು ಬೆಳೀಲಿ ಅಂತ ಬಿಟ್ಟಿದ್ದೇನೆ. ಅಂದರೆ ತೀರಾ ಮೊಗ್ಗು ಸಣ್ಣದಿರುವಾಗ ನಾವು ತೆಗೆದರೆ ಏನು ಗೆಲ್ಲುಗಳಲ್ಲಿ ಬೇಗನೆ ಚಿಗುರು ಬರುವುದಿಲ್ಲ. ಕೆಲವೊಂದು ಬಾರಿ ಏನಾಗ್ತದೆ ಅಂತ ಹೇಳಿದರೆ, ಅಂದರೆ ಏನು ಎಳ್ತಿರುವಾಗ, ಅಂದರೆ ಮೊಗ್ಗುಗಳು ತೀರಾ ಸಣ್ಣದಿರುವಾಗ, ಗೆಲ್ಲುಗಳು ತುಂಬ ಎಳತಿರುವಾಗ ನಾವು ಟ್ರಿಮ್ ಮಾಡಿದರೆ ಆ ಗಿಡಗಳು ಅಲ್ಲೇ, ಸಾರಿ ಗಿಡಗಳೆಲ್ಲ ಏನು ನಾವು ಟ್ರಿಮ್ ಮಾಡಿದ್ದೀವಿ ನೋಡಿ, ಕಟ್ ಮಾಡಿದ್ದೀವಿ, ಆ ಜಾಗ ಅಲ್ಲೇ ಒಣಗಿ ಹೋದಾಗೆ ಆಗ್ತದೆ ಅಥವಾ ಒಂಥರ ಕೊಳೆತು ಹೋದಾಗೆ ಆಗ್ತದೆ, ಆ ರೀತಿ ಆಗ್ತದೆ. ಅದಕ್ಕೋಸ್ಕರ ನಾನು ಮೊಗ್ಗುಗಳೆಲ್ಲ ಸ್ವಲ್ಪ ಬೆಳೆಲಿ ಅಂತ ಹೇಳಿ ನಾನು ಬಿಟ್ಟಿದ್ದೇನೆ. ನಂತರ ಗಿಡಗಳನ್ನು ಟ್ರಿಮ್ ಮಾಡುವ ಅಂತ ಹೇಳಿ ನಾನು ಆ ಮೊಗ್ಗುಗಳನ್ನು ಹಾಗೇನೆ ಬಿಟ್ಟಿದ್ದೇನೆ. ಇವಾಗ ನಾನು ಟ್ರಿಮ್ ಮಾಡಿದ್ದೇನೆ. ನಾನು ಇದಕ್ಕೆ ಯಾವುದೇ ರೀತಿಯ ಕೆಮಿಕಲ್ ಗೊಬ್ಬರಗಳನ್ನು ಹಾಕ್ ಹಾಕೋದಿಲ್ಲ. ಹಾಗೆಯೇ ಗಿಡಗಳನ್ನು ನಾನು ಟ್ರಿಮ್ ಮಾಡೋದು, ಮೊಗ್ಗು ಸ್ವಲ್ಪ ಬೆಳೆದ ನಂತರ ಟ್ರಿಮ್ ಮಾಡ್ತಾ ಹೋಗೋದು ಅಷ್ಟೇ. ಹಾಗೆಯೇ ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದ್ದೆ ಯಾವ ಗೊಬ್ಬರ ಹಾಕೋದು ಅಂತ ಹೇಳಿ. ದನದ ಒಣ ಗೊಬ್ಬರವನ್ನು ನಾನು ಹಾಕಿದ್ದೆ, ಹಟ್ಟಿಯ ಒಣ ಗೊಬ್ಬರ, ಹಸಿ ಗೊಬ್ಬರ ಅಲ್ಲ, ಒಣ ಗೊಬ್ಬರವನ್ನು ಹಾಕಿದ್ದೆ. ಆದರೆ ಇವತ್ತು ನಾನು ತೋರಿಸೋದಿಲ್ಲ, ಯಾಕಂತ ಹೇಳಿದರೆ ಅದೇ ಗೊಬ್ಬರವನ್ನು ಹಾಕಿದ್ದೆ, ಹಾಗಾಗಿ ನಾನು ನಿಮಗೆ ತೋರಿಸಲಿಲ್ಲ. ಜಸ್ಟ್ ನನ್ನ ಮೂರು ತಿಂಗಳ ಮಲ್ಲಿಗೆ ಗಿಡಗಳು ಹೇಗಿದೆ ಅಂತ ಹೇಳಿ ಮಾತ್ರ ನಿಮಗೆ ನಾನು ಇವತ್ತು ತೋರಿಸ್ತೇನೆ. ಹಾಗೆಯೇ ಗಿಡಗಳನ್ನು ನಾನು ಅದನ್ನು ಕಟ್ ಮಾಡ್ತೇನೆ, ಅದು ಬಿಟ್ಟರೆ ಬೇರೆ ಏನು ಅದಕ್ಕೆ ನಾನು ಮಾಡೋದಿಲ್ಲ. ಸುಮಾರು ನಾನು ಆರು ತಿಂಗಳವರೆಗೆ ನಾನು ಯಾವುದೇ ಸ್ಪ್ರೇಗಳನ್ನಾಗಲಿ ಅಥವಾ ಬೇರೆ ರೀತಿಯ ಗೊಬ್ಬರ ಆಗಿರ್ಬೋದು ಅಥವಾ ಜೀವಾಮೃತಗಳನ್ನು ಹಾಕೋದಿಲ್ಲ. ಇನ್ನೊಂದೇನಂತ ಹೇಳಿದರೆ, ಇಂತಹ ಸಣ್ಣ ಗಿಡಗಳಿಗೆ ಜೀವಾಮೃತವನ್ನು ಹಾಕ್ಬಹುದಾ ಅಂತ ಒಂದು ಡೌಟ್ ಇರ್ಬೋದು. ದಯವಿಟ್ಟು ಯಾರು ಜೀವಾಮೃತವನ್ನು ಇಷ್ಟು ಸಣ್ಣ ಗಿಡಗಳಿಗೆ ಹಾಕುವುದು ಬೇಡ. ಸರಿಸುಮಾರು ಒಂದು ಐದು ತಿಂಗಳು ಕಳೆದ ನಂತರದ ಗಿಡಗಳಿಗೆ ಬೇಕಿದ್ರೆ ತುಂಬ ತೆಳು ಮಾಡಿ ಹಾಕ್ಬೋದು. ಅದು ತೀರಾ ತೆಳು ಮಾಡಬೇಕು, ದಪ್ಪ ಯಾವುದೇ ಕಾರಣಕ್ಕೆ ಇರಬಾರ್ದು. ಅಥವಾ ನಮ್ಮ ಈ ದೊಡ್ಡ ಗಿಡ ಏನಿದೆ ನೋಡಿ, ಅಷ್ಟು ದೊಡ್ಡ ಗಿಡಗಳಿಗೆ ನಾವು ಹಾಕುವಂತಹ ಕ್ವಾಂಟಿಟಿಯಲ್ಲಿ ಆಗಿರ್ಬೋದು ಅಥವಾ ದಪ್ಪ ಏನಿದೆ ಅಷ್ಟು ದಪ್ಪ ಇರಬಾರ್ದು. ಏನೇ ಇದ್ದರೂ ತೀರಾ ತೆಳು, ನೀರಿನಷ್ಟು ತೆಳು ಇರಬೇಕು, ಹಾಗೆ ಹಾಕಬೇಕು. ಇಲ್ಲ ಅಂದರೆ ನಮ್ಮ ಗಿಡಗಳು ಬೇಗನೆ ಡ್ಯಾಮೇಜ್ ಆಗ್ತದೆ. ಅದಕ್ಕೋಸ್ಕರ ಸರಿಸುಮಾರು ಒಂದು ಏಳೆಂಟು ತಿಂಗಳವರೆಗೆ ನೀವು ಯಾವುದೇ ರೀತಿಯ ಜೀವಾಮೃತ ಹಾಕೋದು ಬೇಡ. ಹಾಗೂ ನೀವು ಹಾಕ್ತೀರಿ ಅನ್ನುವಾಗಿದ್ರೆ ಸೆಗಣಿ ನೀರನ್ನು ಹಾಕ್ಬೋದು, ಅದು ತೆಳು ಮಾಡಿ, ದಪ್ಪ ಅಲ್ಲ, ತೆಳು ಮಾಡಿ ಗಿಡಗಳಿಗೆ ಹಾಕ್ಬೋದು. ಬೇರೆ ಯಾವುದೇ ರೀತಿಯ ಜೀವಾಮೃತವನ್ನಾಗಿರ್ಬೋದು ಅಥವಾ ಹಿಂಡಿಯನ್ನು ನೀರಿನಲ್ಲಿ ಹಾಕಿ ತೆಳು ಮಾಡಿ ಹಾಕೋದು, ಅದೆಲ್ಲ ಯಾವುದು ಬೇಡ. ನಾರ್ಮಲ್ ಒಂದು ಒಳ್ಳೆಯ ಗೊಬ್ಬರ ಹಾಗೇನೆ ಬೇಕು ಅನ್ನುವ ಹಾಗಿದ್ರೆ ಏನೂ ತೊಂದರೆ ಇಲ್ಲ. ಸೆಗಣಿ ನೀರು ಅದು ತೆಳು ಮಾಡಿ, ನಾನು ಮೊದಲೇ ಹೇಳ್ತಾ ಇದ್ದೇನೆ, ದಪ್ಪ ಹಾಕಿದರೆ ಖಂಡಿತವಾಗಿಯೂ ಗಿಡ ಡ್ಯಾಮೇಜ್ ಆಗ್ತದೆ, ಗಿಡ ಹಾಳಾಗ್ತದೆ, ಗಿಡಗಳನ್ನು ಕಳ್ಕೊಳ್ಬೇಕಾಗ್ತದೆ. ಇಷ್ಟೇ, ಇನ್ನೇನಿಲ್ಲ. ಸ್ನೇಹಿತರೆ, ನಾನಾಗ ನಿಮಗೆ ಹೂವನ್ನು ತೋರಿಸಿದೆ. ಇವಾಗ ನನ್ನ ಗಿಡದಲ್ಲಿ ತುಂಬ ಹೂವಾಗ್ತಾ ಉಂಟು. <clears throat> ಬರೋಬ್ಬರಿ ನನಗೆ ಮೂರು ಹಟ್ಟಿ ಹೂವಾಗ್ತಾ ಉಂಟು. ಬ ಆದರೆ ನನಗೆ ಅಷ್ಟು ಹೂವನ್ನು ಕಟ್ಟಿ ಮಾರುಕಟ್ಟೆಗೆ ಕೊಡಲಿಕ್ಕೆ ಆಗೋದಿಲ್ಲ. ಒಬ್ಬಳ ಕೈಯಿಂದ ಹೂವನ್ನು ಕೊಯ್ದು ಕೊಯ್ಲಿ ಹೂ ಕೊಯ್ಲಿಕ್ಕಾದರೂ ನನ್ನ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡ್ತಾರೆ. ಆದರೆ ನನಗೆ ಕಟ್ಟಲಿಕ್ಕೆ ನಾನು ಒಬ್ಬಳೇ ಕಟ್ಟಬೇಕು, ಕಟ್ ಮಾಡಬೇಕು, ಮತ್ತು ಮಲ್ಲಿಗೆ ಹೂವನ್ನು ಚೆಂಡು ಮಾಡಬೇಕು, ನಂತರ ನಾವು ಮಾರ್ಕೆಟಿಗೆ ಕೊಂಡೋಗಿ ಕೊಡಬೇಕು. ನನಗೆ ತೀರಾ ಕಷ್ಟ ಅಂತ ಅನ್ನಿಸ್ತದೆ. ಆದರೂ ಹೂವಂತ ಆಗ್ತದೆ, ತುಂಬ ಖುಷಿ ಆಗ್ತಾ ಉಂಟು. ನಾನು ಯಾವುದೇ ಖರ್ಚು ಮಾಡದೆ, ಒಂದು ರೂಪಾಯಿ ಖರ್ಚಿಲ್ಲದೆ ತರಕಾರಿಯ ವೇಸ್ಟೇಜನ್ನು ಬಳಸಿ ಬರೋಬ್ಬರಿ ನಾನು ಮೂರು ಅಟ್ಟಿ ಮಲ್ಲಿಗೆಯನ್ನು ನನ್ನ ಗಿಡದಲ್ಲಿ ಪಡೀತಾ ಇದ್ದೇನೆ ಅಂತ ಹೇಳಿದರೆ ಅದೇನು ತಮಾಷೆ ವಿಷಯ ಅಲ್ಲ. ಯಾಕಂತ ಹೇಳಿದರೆ ನಾವು ಅಷ್ಟೇ ಹೂ ಬರಬೇಕಾದ್ರೆ ಒಂದು ಒಳ್ಳೆಯ ಸ್ಪ್ರೇ ಹಾಕಬೇಕು, ಒಳ್ಳೆಯ ಗೊಬ್ಬರ ಹಾಕಿರಬೇಕು, ಅಷ್ಟೇ ಗಿಡ ಚೆನ್ನಾಗಿರಬೇಕು, ಗಿಡವನ್ನು ಆರೈಕೆ ಮಾಡಬೇಕು. ಹೀಗೆಲ್ಲ ಇದ್ದರೆ ಮಾತ್ರ ಗಿಡದಲ್ಲಿ ಜಾಸ್ತಿ ಹೂವು ಸಿಗಲಿಕ್ಕೆ ಕಾರಣ. ನಾವು ಏನೂ ಹಾಕದೆ ಸುಮ್ಮನೆ ಹಾಗೆ ಬಿಟ್ವಿ ಅಂದರೆ ಖಂಡಿತವಾಗಿಯೂ ಗಿಡದಲ್ಲಿ ಹೂವು ಆಗೋದಿಲ್ಲ. ಗಿಡ ಏನು ಬಳ್ಳಿ ಥರ ಬೆಳೀತದೆ ವಿನಃ ಅಲ್ಲಿ ನಿಮಗೆ ನೀವು ಎನಿಸಿದಷ್ಟು ಹೂಗಳು ಸಿಗಲಿಕ್ಕೆ ಸಾಧ್ಯವಿಲ್ಲ. ನಾನು ಇವತ್ತು ತರಕಾರಿಯ ಜೀವಾಮೃತವನ್ನು ಹಾಕಿ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆದು ಒಂದು ಒಳ್ಳೆಯ ಆದಾಯವನ್ನು ಪಡೀತಾ ಇದ್ದೇನೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಇವಾಗ ಏನೂ ರೇಟ್ ಇಲ್ಲ. ರೇಟ್ ಇಲ್ಲದ ಸಂದರ್ಭದಲ್ಲೂ ನಾನು ಝೀರೋ ಇನ್ವೆಸ್ಟ್ಮೆಂಟಲ್ಲಿ ನಾನು ಒಂದು ಯಾವುದೇ ಖರ್ಚಿಲ್ಲದೆ ಒಂದು ಹೆಚ್ಚಿನ ಆದಾಯ ಪಡೀತಿದ್ದೇನೆ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಮಾರ್ಚ್ ತಿಂಗಳಲ್ಲಿ ಇಷ್ಟು ಸಂಪಾದಿಸಿದೆ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗಿ ತಿಳಿಸ್ತೇನೆ ಸ್ನೇಹಿತರೆ. ಒಳ್ಳೆ ನನಗೊಂದು ಇನ್ಕಮ್ ಬಂದಿದೆ, ಅದು ಎಷ್ಟು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ನನ್ನ ಗಿಡಗಳು ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನನ್ನ ದೊಡ್ಡ ಗಿಡಗಳು, ಅರೌಂಡ್ ಇದಕ್ಕೆ ನನ್ನ ಎರಡು ವರ್ಷ ಆಗ್ತಾ ಬಂತು. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.